ತಾಲ್ಕು ತಾಲ್ಲೂಕು ಕಚೇರಿಗೆ ಹೋಗಿರೋ ಉದ್ದೇಶ ಏನಂತ ಹೇಳಿದ್ರೆ ಧರ್ಮಸ್ಥಳ ಗ್ರಾಮದ ಅಯೋಧ್ಯೆ ಒಂದು ಹೋಟೆಲ್ ಇದೆ ಅದು ಆನೆ ಮಾಹುತ ಅದು ಇವಾಗ ಸರ್ಕಾರಿ ಭೂಮಿಯಲ್ಲಿದೆಯಾ ಪಠ್ಯ ಭೂಮಿಯಲ್ಲ ಗೊತ್ತಾಗಬೇಕು ನಾನು ಈ ಹಿಂದೆ ಕಚೇರಿಗೆ ಅರ್ಜಿ ಹಾಕಿದೆ ನಾನು ಅದನ್ನ ಸರ್ವೆ ಮಾಡಿ ಗೊತ್ತು ಮಾಡಿಸ್ಬೇಕಂತ ಪಡಿಸ್ಬೇಕಂತೆ ಸರ್ಕಾರಿ ಭೂಮಿಯಲ್ಲಿ ವೀರೇಂದ್ರ ಹೆಗಡೆ ಹೆಸರಲ್ಲಿ ಇದೆ ಅಂತ ಅದನ್ನು ಕೇಳಿಕ್ಕೆ ಹೋಗಿದ್ದೆ ನಾನು ಅದು ಸಿಕ್ಕು ಅದೊಂದು ದಾಖಲೆ ಕೊಡಬೇಕಿತ್ತು ನಾನು ಎಸ್ ಐ ಟಿ ಅವರಿಗೆ ಅದಕ್ಕೋಸ್ಕರ ತಲೆಸಿದಾರಿಗೆ ಕೇಳಿ ಬಂದಿನಿ ಆದಷ್ಟು ಬೇಗ ಸರ್ವೆ ಮಾಡಿಸಿ ಡೀಟೇಲ್ ಕೊಡ್ತೀನಿ ಅಂತ ಹೇಳಿದಾರೆ ಸರ್ ಇಲ್ಲ ಎಸ್ ಐ ಟಿ ತನಿಖೆ ಮುಗುದಿಲ್ಲ ಸರ್ ಇವಾಗ ನಮ್ಮ ಒಂದಿಗೆ ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಇನ್ಕ್ವರಿ ಮಾಡ್ತಾ ಇದ್ದಾರೆ ನಮ್ದು ಏನಾದ್ರು ಏನಾದ್ರು ಷಡ್ಯಂತ್ರ ಹೌದಾ ನೋಡ್ಲಿಕ್ಕೆ ಇಲ್ಲ ಅವ್ರಿಗೇನು ಸಿಗ್ತಾ ಇಲ್ಲ ಚೆನ್ನಾಗಿ ತನಿಖೆ ಚೆನ್ನಾಗಿ ಹೇಳುತ್ತೆ ಸರ್ ಅದ್ ಜನ ಹೇಳೋದಕ್ಕೆ ನಾವೇನ್ ಮಾಡೋಣ ಸರ್ ಎಸ್ ಐ ಟಿ ಅವರು ಹೇಳ್ತಾ ಇದಾರ ಇಲ್ಲ ತಾನೆ ನಮಗೆ ಅದು ಬೇಕು ನಮಗೆ ಉತ್ತರ ಬೇಕಾದ್ರೆ ಎಸ್ ಐ ಟಿ ಅವರಿಂದ ಇಲ್ಲ ಮುಖ್ಯಮಂತ್ರಿ ಇಲ್ಲ ಗೃಹ ಸಚಿವರು ಐ ಜಿ ಡಿ ಎ ಜಿ ಇಂಥವ್ರು ಹೇಳಿದ್ರೆ ನಾವು ತಗೊಳ್ಬಹುದು ಈ ಊರಲ್ಲಿರುವವರೆಲ್ಲ ಷಡ್ಯಂತ್ರ ಹೇಳೋದಕ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಆಗಲ್ಲ ಸರ್ ಅವ್ರಿಗೆಲ್ಲ ಯಾವುದು ವಾಹನ ಹೌದು ಮಾಡಿದ್ರೆ ಅದಕ್ಕೆ ಉತ್ತರ ಕೊಡ್ತಾ ಇದಾರಲ್ಲ ಸರ್ ಏನಾದ್ರೂ ಉತ್ತರ ಕೊಡ್ಲಿ ಸರ್ ಅವರ ಉತ್ತರ ಕೊಡ್ತಾ ಇರೋದ್ರೆ ಎಸ್ ಐ ಟಿ ಅವರಿಗೆ ನಮ್ಮ ಹತ್ರ ಏನ್ ಕೇಳಿದ್ರೆ ನಾವು ಅದಕ್ಕೆ ಉತ್ತರ ಕೊಡ್ತಾ ಇದೀವಿ ಏನಾದ್ರು ಒಳ್ಳೆ ರೀತಿಯಲ್ಲಿ ಎಲ್ಲ ನಾವು ಸರ್ಕಾರ ಕೊಡ್ತಾ ಇದೀವಿ ಅವರು ಅದೇ ರೀತಿಯಲ್ಲಿ ಅದ್ರ ಉತ್ತರ ತಕೊಳ್ತಾ ಇದಾರೆ ಅಲ್ಲ ನನ್ನ ಪ್ರಕಾರವಾಗಿ ಒಳ್ಳೆ ರೀತಿಯಲ್ಲಿ ತನಿಖೆ ನಡೀತಾ ಇದೆ ಅದು ಅಂದ್ರೆ ಕೆಲವೊಬ್ಬರು ಒಂದಿಷ್ಟು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದಾರೆ ಆದ್ರೆ ಅದರಲ್ಲಿ ಏನ ಹುಳ ಇದ್ದರೆ ಅದನ್ನೆಲ್ಲ ಮೇಲಾಧಿಕಾರಿಯು ಸರಿಪಡಿಸಿ ಮುಂದಕ್ಕೆ ತಗೊಂಡೋಗ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ ಒಂದು ಆರು ತಿಂಗಳ ಒಳಗೆ ಏನಾದ್ರು ಅದು ನೋಡ್ಬೇಕು ಸರ್ ಅದು ಇನ್ನು ಒಂದಲ್ಲ ಒಂದು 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 ಬೆಟ್ಟಕ್ಕೆ ಬೆಟ್ಟ ಇದ್ದೇ ಇರುತ್ತೆ ಇದರಲ್ಲಿ ತಪ್ಪಾದ್ರೆ ಇನ್ನೊಂದು ತನಿಖಾ ಬಂದೇ ಬರುತ್ತೆ ಅದಲ್ಲ ಸರ್ ಯಾವ್ದೋ ಒಂದು ರೀತಿಯಲ್ಲಿ ಸತ್ಯ ಹೊರಗೆ ಬಂದೇ ಬರುತ್ತೆ ಸರ್ ಒಂದೇ ಎಸ್ ಐ ಟಿ ಒಂದಂತೆ ನಿಂತು ಹೇಳಲಿಕ್ಕೆ ಆಗಲ್ಲ ಎಸ್ ಐ ಟಿ ತಪ್ಪು ಮಾಡಿದ್ರೆ ಅದ್ರ ಮೇಲೆ ತನಿಖೆ ಮಾಡಿ ಇನ್ನೊಂದು ತನಿಖಾ ಸಂಸ್ಥೆ ಬರ್ಬೋದು ಸರ್ ಯಾರು ಅವ್ರಿಗೆ ಯಾರು ಇಲ್ಲ ಅಂತಲ್ಲ ಅವನೇ ತಾನೇ ಬೇಡ ಅಂತ ಹೇಳಿರೋದು ಅವನಿಗೆ ಇಲ್ಲಂತ ವಕೀಲರು ಬರಲ್ಲ ಅಂತ ಹೇಳಿಲ್ಲ ಅವರೇ ನಮಗೆ ಸರ್ಕಾರಿ ವಕೀಲ ಸಾಕಂತ ಅವನೇ ಯಾರು ಯಾರೆಲ್ಲ ಇದು ದಾರಿ ತಪ್ಪಿಸುದು ಅದೆಲ್ಲ ತನಿಖೆ ಸರ್ ಆಯ್ತು ಸರ್ ಆಯ್ತಾ ಸತ್ಯ ಹೊರಗೆ ಬರುತ್ತೆ ಯಾವುದೇ ಕಾರಣಕ್ಕೂ ಚಿನ್ನಯ ಆ ಏಳ್ರದಲ್ಲ ಸತ್ಯ ಆದ್ರೆ ಯಾವುದೋ ಒಂದು ಬೆದರಿಕೆ ಮುಖಾಂತರ ಇಲ್ಲ ಆಮಿಷ ಮುಖಾಂತರವಾಗಿ ಅವ ದಾರಿ ತಪ್ಪಿರೋದು ಅವ ಹೇಳು ಸತ್ಯ ಇವತ್ತು ಅವನಿಗೆ ನೋವಿರುತ್ತೆ ಆದ್ರೆ ಅವ ಅಲ್ಲಿ ಇದ್ದುದು ಸತ್ಯ ಹೇಳಿರೋದು ಸತ್ಯ ಊತ ಸತ್ಯ ಅದೇ ತನಿಖೆ ಆಗ್ಲಿ ಸರ್ ತನಿಖೆಯಲ್ಲಿ ಗೊತ್ತಾಗ್ಲಿ ಅಲ್ವಾ ಇಲ್ಲ ಅದ್ರ ಮಾಹಿತಿ ಇಲ್ಲ ಸರ್ ಮಾಹಿತಿ ತನಿಖೆ ಇಲ್ಲ ಹಿಂದಿನ ತನಕ ಇವತ್ತು ಹೇಳೋ ಗೊತ್ತಾಗಿರೋ ತನಕ ಮಾಹಿತಿ ಇಲ್ಲ ಅದರದ್ದು ಏನಾದ್ರು ಸರ್ ಬಂದನ ಭೀತಿ ನಾನು ಸರ್ ಭಾರತ ದೇಶದ ಜೈಲು ಆರಾಮಾಗಿ ಇರೋಣ ಅಲ್ಲಿ ಊಟನೂ ಇದೆ ಷಡ್ಯಂತ್ರ ಏನಾದ್ರು ನಾವು ಹೋದ್ರ ಷಡ್ಯಂತ್ರ ಹೇಳ್ಬೋದು ಹೊರತು ಇವಾಗ ನಾವ್ ಯಾವ್ದು ಷಡ್ಯಂತ್ರ ಮಾಡಿಲ್ಲ ಅಂತ ಹೇಳ್ಬೋದು ನಾನು ಹೇಳ್ದೀನಿ ತಪ್ಪಿದ್ರೆ ಓಕೆ ನಂದು ಜೈಲಿ ಕಳಿಸಿ ಅಂತಲೇ ಹೇಳಿದೀನಿ ಅದಕ್ಕೂ ತೊಂದ್ರೆ ಇಲ್ಲ ಅಂತ ಹೇಳಿದೀನಿ ಎಲ್ಲ ರೆಡಿ ಇದೀವಿ ಸರ್ ಸರ್ ಬಂಧನ ಆದ್ರೆ ಏನು ಸರ್ ಅವ್ರು ತಗೊಂಡೋಗಿ ಹೊಡಿತಾರ ಏನಿಲ್ಲ ತಾನೆ ಎಸ್ ಐ ಟಿ ಕರೆದ್ರು ಆರಾಮಾಗಿ ನಿಮ್ಮ ಮುಂದೆ ಹೋಗ್ತಾ ಬರ್ತಾ ಇದ್ದೀನಲ್ಲ ಸರ್ ಹಾ ಇನ್ನೇನು ಸರ್ ಅದೇ ರೀತಿಯಲ್ಲಿ ತಪ್ಪಿದ ಕಾನೂನು ಅರಿವಿಲ್ಲ ತಪ್ಪು ಮಾಡಿದರೆ ಎಸ್ ಶಿಕ್ಷೆ ತಕೊಳ್ಳಿಗಳಿದ್ದೀನಿ ಅದೆಲ್ಲ ಸೇಟು ತೀರ್ಮಾನ ಮಾಡ್ಲಿ ಇವಾಗ ನಾವು ಎಲ್ಲಲ್ಲೋ ಯಾರೋ ಹೇಳ್ತಾ ಇದ್ದಾರೆ ಬಂಧನ ಮಾಡಿಲ್ಲ ಬಂಧನ ಮಾಡಿ ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ನಾವೇನಕ್ಕೆ ಉತ್ತರ ಕೊಡ್ಬೇಕು ಸರ್ ನಮಗೆ ಅದೇ ಆಗಿತ್ತಲ್ಲ ಉತ್ತರ ಉತ್ತರ ಕೊಡ್ತಾ ಇರೋದು ಅದು ಬೇಡ ತನಿಖೆ ಆಗಲಿ ತನಿಖೆ ಆಗೋವರೆಗೆ ಎಲ್ಲರೂ ಸಹಕರಿಸಿ ಅವರಿಗೆ ಅಂತ ನಾನು ಎಲ್ಲರೂ ಕೇಳ್ಕೊಡ್ತಾ ಇದ್ದೀನಿ ಬಂಧನ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್ ಸತ್ಯ ಇನ್ನೂ ಹೊರಗೆ ಬರ್ತದೆ ಸರ್ ಹಾ ಸತ್ಯ ಹೊರಗೆ ಬಂದೇ ಬರುತ್ತೆ ಸರ್ ನಾನು ಹೇಳಿದೆ ನಾವು ಹೋದ್ರೆ ಬೇಕು ಆರು ತಿಂಗಳು ಇರ್ಬೋದು ಆದ್ರೆ ಅತ್ಯಾಚಾರ ಕೊಲೆಗಳಕೋರಾದ್ರೆ ಅದು ಜನ್ಮ ಜೀವ ಜೀವನ ಪೂರ್ವತ ಅಲ್ಲಿ ಇರ್ಬೇಕಾಗತ್ತೆ ಅವ್ರವರ ಬರಲ್ಲ ಅದು ಮಾತ್ರ ಹೇಳ್ತೀನಿ ಸರ್ ಜೈಲು ನ್ಯಾಯಕ್ಕೋಸ್ಕರ ನಾನು ಯಾರನ್ನು ಕೊಲೆ ಮಾಡಿಲ್ಲ ದರೋಡೆ ಮಾಡಿಲ್ಲ ಭೂ ಕಬ್ಳಿಗೆ ಮಾಡಿಲ್ಲ ದೇಶದ್ರೋಹಿ ಕೃತ್ಯ ಮಾಡಿಲ್ಲ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿರೋ ವಿಷಯ ಯಾವುದು ನನ್ನ ಕುಟುಂಬದ ಹೆಣ್ಮಕ್ಳನ್ನೂ ಕೊಲೆ ಮಾಡೋದು ಹೌದು ಇದೆಲ್ಲ ಸತ್ಯವರೇ ಬರಬೇಕು ಅದಕ್ಕೋಸ್ಕರ ಹೋಗ್ತಾ ಇರೋದು ಅದಕ್ಕೆ ಬೇಜಾರಿದೆಯಾ ಅದಕ್ಕೆ ಬೇಜಾರು ಅವಶ್ಯಕತೆ ಇಲ್ವಲ್ಲ ಮನುಷ್ಯ ತಾನೆ ಅದು ಹೆಂಗಸಾರೇ ಗಂಡಸಾಗ್ಲಿ ಮನುಷ್ಯ ಏನಕ್ಕೋಸ್ಕರ ಗಂಡಸು ಹೆಂಗಸು ಎಂಬ ಡಿವೈಡ್ ಮಾಡ್ತಿದ್ರೆ ಗೊತ್ತಾಗ್ತಾ ಇಲ್ಲ ತನಿಖೆ ಆಗ್ಲಿ ಈಗ ಒಂದೊಂದು ಆಗ್ತಾ ಇದೆ ಅಲ್ಲ ಸತ್ಯವರು ಬರಲಿ ಅಂತ ನಾನ್ ಕಾಯ್ತಾ ಇದ್ದೀನಿ ಎಲ್ಲರಿಗೂ ಹೇಳ್ತಾರೆ ನೋಡಿ ಯಾವುದೇ ಕಾರಣಕ್ಕೂ ಗಂಡಸು ಹೆಂಗಸು ಎಂಬ ಭೇದ ಭಾವ ಬೇಡ ಮನುಷ್ಯ ತಾನೇ ಅದು ತಾನೆ ಅದನ್ನ ಅರ್ಥ ಮಾಡ್ಕೊಂಡು ಎಲ್ಲರೂ ಮಾತಾಡಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ಮಾಧ್ಯಮಗಳಲ್ಲಿ ಸರ್ ಷಡ್ಯಂತ್ರ ಏನಂತ ನನಗೆ ಗೊತ್ತಾಗ್ತಲ್ಲ ಇಲ್ಲ ನಾನು ಹೋಗಿ ಮಾತಾಡಿರೋದು ಒಂದೇನ ಹೇಳಿದ್ವಲ್ಲ ಗಿರೀಶ್ ಸರ್ ನಾನು ಹೋಗಿ ಅವ್ರಿಗೆ ಮಾತಾಡಿದ್ವಿ ಮನೆಗೆ ಹೋಗಿ ಅದು ಹೇಳ್ತಾರ ಅವ್ ಸತ್ಯ ಆ ನಂತರ ನಾವೇ ದಾಖಲೆ ತನ್ನಿ ಅಂತ ಹೇಳಿದ್ರ ನಾವೇ ಆ ನಂತರ ಅವ್ರು ಬಂದಿರೋದು ಹೌದು ನಾವೇ ಅವ್ರ ಮೊದಲ ನಾನು ಹೇಳ್ದೆ ಎಸ್ ಐ ಟಿ ಆಗುವಾಗ್ಲಿ ಹೇಳ್ಬೋದಿತ್ತಲ್ಲ ಇಲ್ಲ ಮಂಜುನಾಥ್ ಅವ್ರ ಬಂದು ದೂರ ಕೊಡುವಾಗ ಹೇಳ್ಬೋದಿತ್ತಲ್ಲ ನಾನು ಕೇಳ ಸರ್ ಅಷ್ಟವರ್ಗೆ ಇದ್ದು ಮಂಜುನಾಥ್ ವಕೀಲರ ಹತ್ರ ಬಂದು ದೂರ ಕೊಟ್ರಲ್ಲ ಸರ್ ಏನಕ್ಕೋಸ್ಕರ ಯಾರು ಯಾರು ಹೇಳುದು ಅಲ್ಲೇ ಹೇಳ್ಬಹುದಿಲ್ಲ ಈ ಬಿಳಿ ಇಲ್ಲದ ಸುಳ್ಳು ಮಾಡ್ತಾ ಇದ್ದೀನಿ ಅಂತ ಸುಳ್ಳು ಮಾಹಿತಿ ಕೊಡ್ತಾ ಹೇಳ್ಬಹುದಿಲ್ಲ ಎಸ್ ಐ ಟಿ ಅಲ್ಲಿ ಈ ರೀತಿಯಲ್ಲಿ ತನಿಖೆ ಆತ ಪಾಪ ಅವ್ರಿಗೆ ಗೊತ್ತಿಲ್ಲ ಗೊತ್ತಾದ ನಂತರ ಐವ ಷಡ್ಯಂತ್ರ ಹೇಳ್ತಾರೆ ಅದಕ್ಕೆ ನಾವು ಏನಂತರ ಕೆಲಸಲ್ಲ ಯಾವುದೇ ಕಾರಣಕ್ಕೂ ನಾವು ಅವ್ರ ಇಟ್ಬಿಟ್ಟು ಷಡ್ಯಂತ್ರ ಕೆಲಸ ಮಾಡ್ಲಿಕ್ಕೆ ಹೋಗಿಲ್ಲ ಮಾಡು ಇಲ್ಲ ಅಂತ ಮಾತ್ರ ಹೇಳ್ಬಹುದು ನ್ಯಾಯಪರವಾಗಿರುತ್ತೆ ಅದಕ್ಕೆ ಸ್ಪೆಷಲ್ ಅಂತ ನ್ಯಾಯಪರವಾಗಿ ಹೋರಾಟ ಮಾಡ್ತಾ ಇರ್ತೀವಿ ನಾವು ಅದು ನ್ಯಾಯಪರವಾಗಿ ನ್ಯಾಯಕೋಸ್ಕರ ಹೋರಾಟ ಮಾಡಿ ಮಾಡ್ತೀವಿ ಸರ್ ನಾವು